ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮವನ್ನು ಪಾಂಡವಪುರದಲ್ಲಿ ತಾಲೂಕು ಆಡಳಿತ ವತಿಯಿಂದ ಜೂನ್ ಇಪ್ಪತ್ತೇಳರಂದು ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡುವ ಬಗ್ಗೆ ನಿರ್ಧರಿಸಲಾಯಿತು. ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧ ಕಚೇರಿಯಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡುವ ಬಗ್ಗೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಯಿತು. ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ರಮೇಶ್ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುವಂತೆ ರಾಜ್ಯ ಸರ್ಕಾರ ಆದೇಶ ಮಾಡಿರುವ ಹಿನ್ನೆಲೆಯಲ್ಲಿ ಎಲ್ಲ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಹಾಗೂ ನೌಕರರು ಕಡ್ಡಾಯವಾಗಿ ಭಾಗವಹಿಸುವಂತೆ ತಹಸೀಲ್ದಾರ್ ಎಸ್ ಸಂತೋಷ್ ಅವರು ಸೂಚಿಸಬೇಕು ಎಂದು ತಿಳಿಸಿದರು. ಜಯಂತಿ ಅಂಗವಾಗಿ ತೋಟಗಾರಿಕೆ, ಕೃಷಿ, ರೇಷ್ಮೆ ವ್ಯವಸಾಯದಲ್ಲಿ ತೊಡಗಿರುವ ಆರು ಮಂದಿ ಪ್ರಗತಿಪರ ರೈತರನ್ನು ಗುರುತಿಸಿ ಸನ್ಮಾನಿಸಬೇಕು. ಜತೆಗೆ ಸರ್ಕಾರಿ ಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದಿರುವ ವಿದ್ಯಾರ್ಥಿಗಳಿಗೆ ಗೌರವಿಸಬೇಕು. ಅಲ್ಲದೆ ತಾಲೂಕಿನಲ್ಲಿ ಉತ್ತಮ ಸೇವೆ ಮಾಡಿದಂತಹ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಗೆ ಸನ್ಮಾನಿಸಬೇಕು ಎಂದು ಸಲಹೆ ನೀಡಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ಶಾಸಕರ ಜತೆ ಈ ಕುರಿತು ಚರ್ಚಿಸಿ ಕಾರ್ಯಕ್ರಮಕ್ಕೆ ನಿಗದಿತ ಸ್ಥಳ, ಸೂಕ್ತ ವ್ಯವಸ್ಥೆ, ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕ ಸೇವೆ ಸಲ್ಲಿಸಿದ ವ್ಯಕ್ತಿಗಳಿಗೆ ಪ್ರಶಸ್ತಿ ಕೊಡುವ ಬಗ್ಗೆ ನಿರ್ಧರಿಸಲಾಗುವುದು ಎಂದು ತಿಳಿಸಿದರು. ಇದೇ ವೇಳೆ ಸಭೆಗೆ ಕೆಲವು ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸದಿದ್ದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಇದು ಒಬ್ಬರ ಕಾರ್ಯಕ್ರಮ ಅಲ್ಲ, ಇದು ಸರ್ಕಾರ ನಿಗದಿಪಡಿಸಿರುವ ಈ ಕಾರ್ಯಕ್ರಮಕ್ಕೆ ಎಲ್ಲಾ ಇಲಾಖೆ ಅಧಿಕಾರಿಗಳು ಭಾಗವಹಿಸಬೇಕು. ಇಲ್ಲದಿದ್ದರೆ ಸೂಕ್ತ ಕ್ರಮ ತೆಗೆದುಕೊಳ್ಳುವುದಾಗಿ ಎಚ್ಚರಿಸಿದರು. ಎಲ್ಲರೂ ನಾಡಪ್ರಭು ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿದರು. ಸಭೆಯಲ್ಲಿ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಜನತಾ ಭಂಡಾರ ರಾಮಕೃಷ್ಣೇಗೌಡ, ಅಖಿಲ ಕರ್ನಾಟಕ ಒಕ್ಕಲಿಗರ ಒಕ್ಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ರಮೇಶ್, ತಾಲೂಕು ಅಧ್ಯಕ್ಷ ಬಿಕೆ ಯೋಗೇಶ್, ಮುಖಂಡರಾದ ಎಚ್ಆರ್ ಧನ್ಯಕುಮಾರ್, ರಾಗಿಮುದ್ನಳ್ಳಿ ನಾಗೇಶ್, ದಸಂಸ ಮುಖಂಡ ಡಿಕೆ ಅಂಕಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಸ್ ರವಿಕುಮಾರ್ ಹಾಗೂ ವಿವಿಧ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಹಾಗೂ ಈ ತಾಲೂಕಿನಲ್ಲಿ ಯಾರು ಅಧಿಕಾರಿಗಳು ಉತ್ತಮ ಸೇವೆಯನ್ನು ಮಾಡಿ ಈ ತಾಲೂಕಿನ ಜನತೆಯ ಅಭಿಪ್ರಾಯಕ್ಕೆ ಪ್ರಸ ಪ್ರಶಂಸರಾಗಿದ್ದಾರೆ ಅವರಿಗೆ ಒಂದು ಒಂದು ಗೌರವ ಸಮರ್ಪಣೆ ಮಾಡೋದು. ಅದೇ ರೀತಿ ಸಮಾಜಮುಖಿಯಾಗಿ ಯಾರು ಕೆಲಸವನ್ನು ಮಾಡ್ತಾಯಿದ್ರೆ ಆ ವ್ಯಕ್ತಿಯೊಬ್ಬರನ್ನ ಗುರುತಿಸಿ ಅವರಿಗೆ ಅಭಿನಂದನೆಯನ್ನು ಮಾಡುವಂಥ ಕೈಕಾರ್ಯವನ್ನು ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ತೀರ್ಮಾನವನ್ನು ಮಾಡಿದ್ದೀವಿ. ಹಾಗೆ ಆ ದಿನ ನಮ್ಮ ಫೈಲರ್ ಸರ್ಕಲ್ನಲ್ಲಿ ಏನಿದೆ, ಆ ಸರ್ಕಲ್ನಲ್ಲಿ ಈಗಾಗಲೇ ಆ ಒಂದು ಕಾರ್ಯವನ್ನು ಅಖಿಲ ಕರ್ನಾಟಕ ಒಕ್ಕಲರ ಒಕ್ಕೂಟದ ಅಧ್ಯಕ್ಷರಾದ ಯೋಗೇಶ್ ಅವರು ನೇತೃತ್ವದಲ್ಲಿ ಫ್ಲೆಕ್ಸನ್ನು ಅಳವಡಿಸಿ ಅಲ್ಲಿ ಪುಷ್ಪಾರ್ಚನೆಯನ್ನು, ಮತ್ತು ರಾಮಕೃಷ್ಣ ಗೌಡರು ಕೆಂಪೇಗೌಡ ಪ್ರಗತಿಪರ ಸಹಕಾರ ಸಂಸ್ಥೆಯ ಅಧ್ಯಕ್ಷರಾದಂಥ ಕೆಂಪೇಗೌಡರ ನೇತೃತ್ವದಲ್ಲಿ ಅಲ್ಲಿ ಫ್ಲೆಕ್ಸ್ಗಳನ್ನ ಹಾಕಿ ಅಲ್ಲಿ ಪುಷ್ಪಾರ್ಚನೆ ಮಾಡೋದು, ಬರುವ ಸಾರ್ವಜನಿಕರಿಗೆ ಸಿಹಿ ವಿತರಣೆಯನ್ನು ಕಾರ್ಯಕ್ರಮ ಮಾಡೋದು, ಸಭೆಯನ್ನು ತಾಲೂಕು ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಸಭೆ ಮಾಡೋದು ಅಥವಾ ತಾಲೂಕು ಪಂಚಾಯಿತಿಯಲ್ಲಿ ಸಭೆ ಮಾಡುವುದನ್ನು ಸನ್ಮಾನ್ಯ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸಿ ಶಾಸಕರ ಜೊತೆಗೂಡಿ ಮಾತಾಡಿ ಆಮೇಲೆ ಅದನ್ನು ತೀರ್ಮಾನವನ್ನು ತೆಗೆದುಕೊಳ್ತೀವಿ. ಬರುವಂಥ ಜನರಿಗೆ ತಿಂಡಿಯ ವ್ಯವಸ್ಥೆಯನ್ನು ಮಾಡೋದಕ್ಕೆ ನಾವು ಈಗಾಗಲೇ ತೀರ್ಮಾನ ಕೈಗೊಂಡಿದ್ದೀವಿ. ಆದ್ದರಿಂದ ಎಲ್ಲ ತಾಲೂಕಿನ ಆಡಳಿತದ ಎಲ್ಲ ಅಧಿಕಾರಿ ವರ್ಗದವರು ಹಾಗೂ ಇದು ಕೆಂಪೇಗೌಡರು ಒಂದು ಜಾತಿಗೆ ಸೀಮಿತವಾದ ವ್ಯಕ್ತಿ ಅಲ್ಲ. ಈ ನಾಡಪ್ರಭುವಿನ ಜಯಂತಿಯನ್ನು ಎಲ್ಲ ವರ್ಗದವರು, ಎಲ್ಲ ಜಾತಿಯವರು ಸೇರಿ ಅದ್ಧೂರಿಯಾಗಿ ತಾಲೂಕಿನಲ್ಲಿ ಮಾಡುವ ಮೂಲಕ ಜಿಲ್ಲೆ ಹಾಗೂ ರಾಜ್ಯಕ್ಕೆ ಒಂದು ಸಂದೇಶವನ್ನು ನೀಡೋಣ. ನೀವೆಲ್ಲರೂ ಸಹಕರಿಸಿ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ನಾನು ವಿನಯತೆಯಿಂದ, ಏನಪ್ಪ ಅಂದರೆ ನನಗೆ ಫೋನ್ ಮಾಡಲಿಲ್ಲ, ನನ್ನನ್ನು ಕರೀಲಿಲ್ಲ, ನನ್ಗೆ ಹೇಳಲಿಲ್ಲ ಅನ್ನೋ ಒಂದು ಭಾವನೆಗಳು ಬೇಡ. ಈಗ ನಾವೇನು ಸೇರಿದ್ದೀವಿ, ನಾವುಗಳೇ ಐವತ್ತು ಜನಕ್ಕೆ ಒಬ್ಬೊಬ್ರಿಗೆ ಹೇಳ್ಕೊಬಂದರೆ, ಐವತ್ತು ಜನ ಕೇಳಿದ್ರೆ ಅವ್ರ ಹತ್ತು ಜನ ಕೇಳಿದ್ರೆ ದೊಡ್ಡ ಬೃಹತ್ತಾದ ಕಾರ್ಯವಾಗಿ ನಾವು ಈ ಸಭೆಯನ್ನು ಮಾಡ್ಬೋದು. ಈ ಸಭೆಯಲ್ಲಿ ಈಗ ಶಿಕ್ಷಕರ ಸಂಘದ ಹಾಗೂ ತಾಲೂಕು ನೌಕರ ಸಂಘದ ಅಧ್ಯಕ್ಷ ಇದ್ದೀರಿ, ತಾವು ತಮಗೂ ಜವಾಬ್ದಾರಿ ಇದೆ ಕೆಂಪೇಗೌಡ್ರೆ. ಹಾಗೆ ಸಮಾಜಮುಖಿ ಕೆಲಸ ಮಾಡ್ತಾ ಧನ್ಯಕುಮಾರ್ ಇದ್ದಾರೆ, ಅಧ್ಯಕ್ಷರುಗಳಿದ್ದಾರೆ, ಎಲ್ಲರೂ ಸಂಘಟನೆಯ ಕೆಲವು ಪದಾಧಿಕಾರಿಗಳು, ರೈತ ಮುಖಂಡರೆಲ್ಲ ಇದ್ದೀರಿ. ನೀವು ಇದನ್ನು ನಾನು ಮೊದಲೇ ಹೇಳಿದಾಗ ಒಂದು ಜಾತಿಗೆ ಸೀಮಿತ ಮಾಡೋದು ಬೇಡ. ನಮ್ಮದು ಏನೇ ಇದ್ದರೂ ಕೆಂಪೇಗೌಡರು ಒಕ್ಕಲಿಗ ಜನಾಂಗದ ನಾಯಕರು ನಿಜ. ಆದರೆ ನಾವು ಅವರ ಜಯಂತಿಯನ್ನು ಆಚರಣೆ ಮಾಡುವಾಗ ನಾವು ನೀವೆಲ್ಲ ಸೇರಿ, ಇತರ ವರ್ಗದವರೆಲ್ಲ ಸೇರಿ ಅದ್ದೂರಿಯಾಗಿ ಪಾಂಡವಪುರದ ಸಭೆಯನ್ನು ಮಾಡೋಣ. ಅದಕ್ಕೆಲ್ಲರೂ ಸಹಕಾರವನ್ನು ನೀಡಿ ಅಂತ ಮತ್ತೊಮ್ಮೆ ನಾನು ಈ ಸಭೆಯ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ಲರೂ ಸಹಕಾರ ನೀಡುವಂತೆ ತುಂಬು ಹೃದಯದಿಂದ ನಿಮ್ಮ ಸ್ವಾಗತ ಕೋರ್ತಾ ನಿಮ್ಮಲ್ಲಿ ಕೋರ್ತಾ ಇದ್ದೀನಿ.